Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಹಳೆ ಸ್ಯಾರಿ ಅಥವಾ ಹಳೆ ಡ್ರೆಸ್ಗಳಲ್ಲಿ ಯಾವ ರೀತಿ ಲೆಹಂಗಾಗಳನ್ನ ರೆಡಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಇವಾಗ ನಾನು ತೋರಿಸ್ತಾ ಇರೋದು ಡ್ರೆಸ್ಸು, ಲಾಂಗ್ ಡ್ರೆಸ್ ಬರುತ್ತಲ್ಲ ಅದು. ಸೊ ಲಾಂಗ್ ಡ್ರೆಸ್ಸಲ್ಲಿ ನಿಮಗೆ ಲಾಂಗ್ ಡ್ರೆಸ್ ನಿಮಗೆ ಹಾಕೊಂಡು ಬೇಜಾರಾಯಿತು ಅಂತಂದರೆ ಮಕ್ಕಳಿಗೆ ಈ ರೀತಿ ಚಿಕ್ಕದಾಗಿ ಲೆಹಂಗ ಥರ ಮಾಡ್ಕೋಬೋದು ನೋಡಿ. ಇದು ಲಾಂಗ್ ಡ್ರೆಸ್ದು ಕೆಳಗಡೆ ಬರುತ್ತೆ ಅಲ್ವಾ, ಅದು ಡ್ರೆಸ್ದು ಇದು. ಸೊ ಅದನ್ನು ಕಟ್ ಮಾಡಿ ನಾವು ಮೇಲ್ಗಡೆ ಈ ರೀತಿ ಫೋಲ್ಡಿಂಗ್ ಮಾಡಿ ದಾರನ ಡೋರಿನಾದರೂ ಹಾಕೋಬೋದು, ಇಲ್ಲ ಅಂತಂದರೆ ಹುಕ್ಸ್ನಾದರೂ ಹಾಕೋಬೋದು, ಈ ರೀತಿ ಸ್ಟಿಚ್ ಮಾಡಿಕೊಂಡು. ಸೊ ಅದನ್ನು ಮಿಡಿ ಥರ ಈ ರೀತಿ ರೆಡಿ ಮಾಡಿದ್ದೀನಿ. ಇದು ಬಂದು ನೋಡಿ ಕೆಳಗಡೆ ಆಲ್ರೆಡಿ ಅದೇ ಈ ರೀತಿ ನೆರಿಗೆ ಎಲ್ಲ ಇತ್ತು. ಸೊ ನಾನು ಅದಕ್ಕೆ ಏನೂ ಮಾಡಿಲ್ಲ, ಡ್ರೆಸ್ನ ಮಧ್ಯಕ್ಕೆ ಕಟ್ ಮಾಡಿದ್ದೀನಿ ಅಷ್ಟೇ. ಕಟ್ ಮಾಡಿ ಅದನ್ನು ಫೋಲ್ಡಿಂಗ್ ಮಾಡಿ ಅಲ್ಲಿಗೆ ದಾರನ ಹಾಕ್ಕೊಂಡಿದ್ದೀನಿ. ಇದು ನೋಡಿ ಡ್ರೆಸ್ದು ಮೇಲ್ಗಡೆ ಪಾರ್ಟ್ ಬರುತ್ತೆ. ಸೊ ಈ ರೀತಿ ಮೇಲ್ಗಡೆ ಪಾರ್ಟ್ಗೆ ನೆಟ್ಟೆಡ್ದು ವೇಲ್ ಕೊಟ್ಟಿದ್ರು. ಸೊ ನೆಟ್ಟೆಡ್ ವೇಲ್ನ ಅದೇನು ಮಾಡಿದ್ದೀವಿ ಅಂತಂದರೆ ಅದನ್ನ ಸ್ಲೀವ್ಸ್ಗೂ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಈ ರೀತಿ ಪಿಂಕ್ ಕಲರ್ದ್ರಲ್ಲಿ ವೇಲ್ ಕೊಟ್ಟಿದ್ರು. ಸೊ ನೋಡಿ ಅದನ್ನು ಸ್ಲೀವ್ಸ್ಗೆ ಅಟ್ಯಾಚ್ ಮಾಡಿದ್ದೀನಿ. ಈ ಕಡೆ ಸೈಡು ಸ್ಲೀವ್ಸು ಮತ್ತು ಆ ಕಡೆ ಸೈಡು ಫುಲ್ ಸ್ಲೀವ್ಸ್ಗೆ ಅಟ್ಯಾಚ್ ಮಾಡಿದ್ದೀನಿ. ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ನಿಮಗೆ, ಡ್ರೆಸ್ ಅಂತ ಅನಿಸೋದೇ ಇಲ್ಲ ಅದು. ನಿಮ್ಮದು ಡ್ರೆಸ್ಸು ಹಾಕ್ಕೊಂಡು ಬೇಜಾರಾಗಿತ್ತು ಅಂತಂದರೆ ನೀವು ಕೂಡ ಯೂಸ್ ಮಾಡಿಕೊಂಡು ಈ ರೀತಿ ಸ್ಟಿಚಿಂಗ್ ಅನ್ನೋದನ್ನು ಮಾಡ್ಕೋಬೋದು. ನೋಡಿ ಕೆಳಗಡೆನೂ ಕೂಡ ಅದು ಮ್ಯಾಚಿಂಗ್ ಕರೆಕ್ಟಾಗಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ತನಕ ವರ್ಕ್ ಬಂದಿತ್ತು ಅಷ್ಟೇ. ನೋಡಿ ಕೆಳಗಡೆ ಕೂಡ ಅಟ್ಯಾಚ್ ಮಾಡಿ ಅದು ವೇಲ್ಗೆ ಲೈನಿಂಗ್ ಹಾಕಿ ಸ್ಟಿಚ್ ಮಾಡ್ಕೊಂಡಿರೋ ಅಂಥದ್ದು. ಈ ಕಡೆ ಸೈಡ್ ಕೂಡ ಪೂರ್ತಿ ಸುತ್ತ ಚಿ ಸ್ಟಿಚ್ ಮಾಡಿದ್ದೀನಿ. ನಾನು ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂತ, ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ನಿಮ್ಮದು ಹಳೆ ಡ್ರೆಸ್ ಇತ್ತು ಅಂತಂದರೆ ನಿಮಗೆ ಹಾಕೊಂಡೇನಾದರೂ ಬೇಜಾರಾಗಿತ್ತು ಅಂತಂದರೆ ನೀವು ನಿಮ್ಮ ಮಕ್ಕಳಿಗೆ ಈ ರೀತಿ ನ್ಯೂ ಲುಕ್ಕಲ್ಲಿ ಡ್ರೆಸ್ಸು ಮತ್ತು ಲೆಹಂಗಾಗಳನ್ನ ರೆಡಿ ಮಾಡ್ಕೋಬೋದು. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಮತ್ತು ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ, ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದೆಲ್ಲ ಮೊದಲು ಬ ಗ್ರ್ಯಾಂಡ್ ಡ್ರೆಸ್ ಇರುತ್ತಲ್ವ ಅದು, ಸೊ ಅದು ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದರಲ್ಲೇ ಈ ರೀತಿ ಡ್ರೆಸ್ನ ರೆಡಿ ಮಾಡಿರುವಂಥದ್ದು. ಇದು ಬಂದು ಸ್ಯಾರಿ, ಸ್ಯಾರಿಲೇ ಈ ರೀತಿ. ಇದಾದಮೇಲೆ ನೋಡಿ ಇದು ಬಂದು ಸ್ಯಾರಿದ್ರಲ್ಲಿ ಸ್ಟಿಚ್ ಮಾಡಿರುವಂಥದ್ದು. ಸೊ ಇದು ಫುಲ್ ಸ್ಯಾರಿಲಿ ಒಂದೇ ಒಂದು ಗೌನ್ನ ಸ್ಟಿಚ್ ಮಾಡಿರೋದು, ಅದಕ್ಕೇ ಇಷ್ಟೊಂದು ಫ್ರಿಲ್ ಬಂದಿದೆ. ಫ್ರಿಲ್ನ ಜಾಸ್ತಿ ಹಿಡಿದು ಈ ರೀತಿ ಒಂದೇ ಒಂದನ್ನ ಸ್ಟಿಚ್ ಮಾಡಿ ಅದಕ್ಕೆ ಡಾಬ್ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಕೆಳಗಡೆ ಹಾಕ್ತಿರೋದು ಲೇಸು, ಈ ರೀತಿ ಲೇಸ್ ಬರುತ್ತೆ ಇದಕ್ಕೆ ನೋಡಿ. ಈ ಕಡೆ ಸೈಡು ಬಫ್ ಸ್ಲೀವ್ಸ್ನ ಇಟ್ಟು ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಮದುವೆ ಪ್ಲಂಗ್ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡಿದ್ರು ಕೂಡ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೈಡಲ್ಲಿ ಈ ರೀತಿ ವೇಲ್ನ ಅಟ್ಯಾಚ್ ಮಾಡಿದ್ದೀವಿ ಸುತ್ತ. ಅದು ಡಾಬು ಬೇಕಾದರೆ ನೀವು ಕಳೆದಿಟ್ಕೋಬೋದು, ಬೇಡ ಅಂತಂದರೆ ಕಳೆದಿಟ್ಕೋಬೋದು, ಬೇಕು ಅಂದರೆ ಹಾಕೋಬೋದು. ಸಪ್ರೇಟ್ ಇದೆ, ಅದೇನು ಅಲ್ಲಿಗೆ ಅಟ್ಯಾಚ್ ಮಾಡಿಲ್ಲ. ಡಾಬು ಕ ಹಿಂದ್ಗಡೆ ದಾರ ಕೊಟ್ಟಿದ್ದೀನಿ, ಅದು ಬೇಕಾದರೆ ಕಳೆದಾಕ್ಬೋದು. ಫ್ರಂಟಲ್ಲೂ ಕೂಡ ಅದೇ ಲೇಸಲ್ಲಿ ಈ ರೀತಿ ಬಾಕ್ಸ್ ಶೇಪಲ್ಲಿ ಕಟ್ ಮಾಡಿದ್ದೀವಿ ನೋಡಿ. ದಾರ ಇದೆ, ಬೇಕು ಅಂತಂದರೆ ಅದನ್ನು ತೆಗೆದಾಕ್ಬೋದು.
ಸೊ ಇದು ಬಂದು ಈ ರೀತಿ ಸ್ಯಾರಿಲಿ ರೆಡಿಯಾಗಿರುವಂಥದ್ದು. ನಿಮ್ಮದು ಹಳೆ ಸ್ಯಾರಿ ಇದೆ ಅಂತಂದರೆ ನೀವು ಇದೇ ರೀತಿ ಸ್ಟಿಚ್ ಮಾಡ್ಕೋಬೋದು. ಸೊ ಈ ರೀತಿ ಕೆಳಗಡೆ ಬಾರ್ಡರ್ ಬಂದು ಚಿಕ್ಕದಿತ್ತು. ಸೊ ಇನ್ನೂ ಒಂದು ಬಾರ್ಡರ್ನ ಸೇರಿಸಿ ಅದನ್ನು ಸ್ವಲ್ಪ ದೊಡ್ಡದು ಮಾಡಿದ್ದೀವಿ. ಹಾಗಾಗಿ ಅದು ತುಂಬಾ ನೀಟಾಗಿ ಕಾಣಿಸ್ತಾ ಇದೆ. ಇವಾಗ ತೋರಿಸ್ತಾ ಇರೋವಂಥದ್ದು ಸ್ಯಾರಿಲಿ ಬಂದಿದೆ. ಸ್ಯಾರಿಲಿ ಇದು ಬಂದು ಸೆರ್ಗತ್ರ ನೆಟ್ಟೆಡ್ ಇದೆ. ಸೊ ಪಲ್ಲು ಬಂದು ನೆಟ್ಟೆಡ್, ಈ ಪೂರ್ತಿ ಸ್ಯಾರಿ ಬಂದು ಈ ರೀತಿ ಇದೆ. ಅದಕ್ಕೋಸ್ಕರ ಏನು ಮಾಡಿದ್ದೀನಿ ಅಂತಂದರೆ ಸ್ಯಾರಿಲಿ ಈ ರೀತಿ ಫ್ರಿಲ್ ಕೊಟ್ಟು ಬಾರ್ಡರ್ನ ಕೆಳಗಡೆ ಹಾಕಿ ಅದೇ ಬಾರ್ಡರ್ನ ಮೇಲ್ಗಡೆನೂ ಕೊಟ್ಟು ಕೂಡ ಈ ರೀತಿ ಕೆಳಗಡೆ ಡೋರಿ ಹಾಕಿದ್ದೀವಿ. ಡೋರಿ ಬೇಡ ಅಂತಂದರೆ ನೀವು ಉಕ್ಸ್ ಕೂಡ ಹಾಕೋಬೋದು, ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಹಾಕೋಬೋದು. ಈ ರೀತಿ ಮೇಲ್ಗಡೆ ಡೋರಿನ ಹಾಕಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಸ್ಯಾರಿದು ಅಂತ ಒಂದು ಸ್ವಲ್ಪನೂ ಕೂಡ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಇದು. ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಈ ರೀತಿ ಸ್ಟಿಚ್ ಮಾಡಿಕೊಂಡು ಸಣ್ಣದಾಗಿ ಅದನ್ನು ಫ್ರಿಲ್ನ ಹಿಡ್ದಿದ್ದೀವಿ. ಸೊ ಈ ರೀತಿ ಸಣ್ಣದಾಗಿ ಫ್ರಿಲ್ ಹಿಡಿದು ಇದು ಬಂದು ಹೇಳಿದ್ನೆಲ್ಲ ಪಲ್ಲು ಬಂದು ನೆಟ್ಟೆಡ್ ಬಂದಿದೆ ಅಂತ, ಹಾಗಾಗಿ ಇದರಲ್ಲೇ ಸ್ವಲ್ಪ ಪೀಸ್ನ ಮಿಕ್ಕಿಸ್ಕೊಂಡು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀವಿ. ಬ್ಲೌಸ್ ಬಂದು ನಾರ್ಮಲ್ ಲೆಹೆಂಗಾ ಬ್ಲೌಸ್ ಬರುತ್ತಲ್ವ, ಆ ರೀತಿ ಸ್ಟಿಚ್ ಮಾಡಿದ್ದೀವಿ. ಪೂರ್ತಿ ಮಿಡಿ ಬರೋ ಥರ, ಲಾಂಗ್ ಮಿಡಿಗೆ ಬರುತ್ತಲ್ಲ ಆ ರೀತಿ ಸ್ಟಿಚ್ ಮಾಡಿಲ್ಲ, ಲೆಹೆಂಗಾ ಬ್ಲೌಸ್ ಥರ ಸ್ಟಿಚ್ ಮಾಡಿರೋವಂಥದ್ದು. ಬಫ್ಗೆ ಅದು ಸೆರಗ್ ಪಲ್ಲುಲೇ ನೆಟ್ಟೆಡ್ ಬಂದಿತ್ತಲ್ವ, ಆ ನೆಟ್ಟೆಡ್ನ ಹಾಕಿ ನಾನು ತೋರಿಸ್ತೀನಿ ರೀ ಯಾವ ರೀತಿ ಇದೆ ಅಂತ. ನೋಡಿ ಈ ರೀತಿ ಬ್ಯಾಕಲ್ಲಿ ಬೋಟ್ ನೆಕ್ನ ಇಟ್ಟು ಹಿಂದೆ ಉಕ್ಸ್ ಬಂದಿದೆ. ಸೊ ಪಲ್ಲುದು ಬಂದು ನೆಟ್ಟೆಡ್ ಇರುತ್ತೆ ಅಲ್ವಾ, ಅದನ್ನೇ ಈ ರೀತಿ ಹಾಕಿ ಬಾರ್ಡರ್ನ ಕೆಳಗಡೆ ಹಾಕಿದ್ದೀವಿ. ಇದು ಸ್ವಲ್ಪ ಡಿಫ್ರೆಂಟಾಗಿ ಅನಿಸ್ಲಿ, ಮತ್ತು ಅದು ಪಲ್ಲು ಬಂದು ಅದೇ ಥರ ಇರೋದ್ರಿಂದ ಬಫ್ನ ಇಟ್ಟು ಫ್ರಂಟಲ್ಲಿ ನಾರ್ಮಲಾಗಿ ಬಾಕ್ಸ್ ಶೇಪಲ್ಲಿ ಕಟ್ ಮಾಡಿರುವಂಥದ್ದು. ಅದಕ್ಕೆ ಯಾವುದೇ ಲೇಸಿ ಲೇಸ್ ಹಾಕಿಲ್ಲ, ಯಾಕಂದರೆ ಅದು ವೇಲಲ್ಲೇ ಬಂದು ಲೇಸ್ ಥರ ಬಂದಿದೆ, ಅದನ್ನೇ ಅಟ್ಯಾಚ್ ಮಾಡೋದು ಅಂತ. ಇವಾಗ ಇದೆರಡು ಆದಮೇಲೆ ಇವಾಗ ನೋಡಿ ಇದು ನೆಟ್ಟೆಡ್ದು ವೇಲು, ಹಂಗಾಗಿ ಸಾರಿ ಪಲ್ಲು, ಆ ಪಲ್ಲುಗೆ ಆ ಕಡೆ ಈ ಕಡೆ ಬಾರ್ಡರ್ನ ಕೊಟ್ಟು ಈ ರೀತಿ ದಾವಣಿ ಥರ, ಲಂಗ ದಾವಣಿ ಥರ ಈ ರೀತಿ ರೆಡಿ ಮಾಡಿರುವಂಥದ್ದು ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿದ್ರಲ್ವ, ಈ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.